ನೀವು ಕೂಡ ಇಲಿಗಳ ಕಾಟದಿಂದ ಬೇಸತ್ತಿದ್ದೀರಾ, ಮನೆಗೆ ಆಮಂತ್ರಣ ಇಲ್ಲದೇ ಬರುವಂಥ ಅತಿಥಿಗಳು ಅಂತಲೇ ಹೇಳ್ಬೋದು. ಇವು ಬರೋದ್ರ ಜೊತೆಗೆ ಸಾಕಷ್ಟು ಕಾಯಿಲೆಗಳು, ಇನ್ಫೆಕ್ಷನನ್ನು ಇವು ಹೊತ್ತು ತರುತ್ತವೆ. ನಿಮಗೂ ಕೂಡ ಇಲಿಗಳನ್ನು ಮನೆಯಿಂದ ಶಾಶ್ವತವಾಗಿ ಓಡಿಸಬೇಕು, ಅದನ್ನು ಸಾಯಿಸ್ತೇನೆ ಹಾಗೆಯೇ ಮನೆಯಿಂದ ಆಚೆ ಹಾಕಬೇಕು ಅಂತಿದ್ದರೆ ಇವತ್ತು ಸೂಪರಾಗಿರುವಂಥ ಒಂದು ಮನೆ ಮದ್ದನ್ನು ತಂದಿದ್ದೀನಿ. ಇದನ್ನು ಆಚೆ ಹಾಕೋದಕ್ಕೆ ನಿಮಗೆ ಯಾವುದೇ ಔಷಧಿಯ ಅವಶ್ಯಕತೆ ಇಲ್ಲ, ಅಥವಾ ಸಾಯಿಸಬೇಕು ಅಥವಾ ಯಾವುದೇ ಬೋನಿನ ಅವಶ್ಯಕತೆ ಕೂಡ ಇಲ್ಲಿ ಬೀಳೋದಿಲ್ಲ. ಬರೀ 5-5 ನಿಮಿಷಗಳಲ್ಲಿ ಇಲಿಗಳು ಮನೆಯಿಂದ ಆಚೆ ಓಡೋಗುತ್ತವೆ. ಒಮ್ಮೆ ಹೋದರೆ ಮತ್ತೆ ವಾಪಸ್ ಬರೋದಿಲ್ಲ. ಶಾಶ್ವತವಾಗಿ ಇಲಿಗಳನ್ನು ಮನೆಯಿಂದ ಆಚೆ ಹಾಕ್ಬೋದು, ಸಾಯಿಸದೇನೆ ಅಥವಾ ಯಾವುದೇ ಔಷಧಿಯನ್ನು ಬಳಸದೇನೆ, ಬೋನನ್ನು ಬಳಸದೇನೆ ನಾವು ಇಲಿಗಳನ್ನು ಆಚೆ ಹಾಕೋದಕ್ಕೆ ಇದು ಸೂಪರ್ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ನಾನು ಟ್ರೈ ಮಾಡಿ ನೋಡಿರುವಂಥದ್ದು ಸೂಪರಾಗಿ ವರ್ಕ್ ಆಗಿದೆ. ಇಲಿಗಳ ಕಾಟದಿಂದ ಬೇಸತ್ತು ಹೋಗಿದ್ದರೆ ಇದು ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇಲಿಗಳು ಒಮ್ಮೆ ಮನೆ ಒಳಗಡೆ ಬಂದರೆ ಅವು ನೂರಾರು ಇಲಿಗಳಾಗ್ತವೆ ಅಂತಲೇ ಹೇಳ್ಬೋದು. ಒಂದು ಬಂತು ಅಂದರೆ ಅದರ ಜೊತೆ ಇನ್ನೊಂದು ಇನ್ನೊಂದು ಈ ರೀತಿ ಅವು ಪ್ರತಿದಿನ ಬರ್ತಾನೆ ಇರ್ತವೆ, ಪದೇ ಪದೇ ಬರ್ತಾನೆ ಇರ್ತವೆ. ಈ ರೀತಿ ಪದೇ ಪದೇ ಬರುವಂತಹ ಹಠಮಾರಿ ಇಲಿಗಳನ್ನು ಓಡಿಸೋದಕ್ಕೆ ನಿಂಬೆಹಣ್ಣು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಒಮ್ಮೆ ಫಾಲೋ ಮಾಡಿ ನೋಡಿ. ಅದಕ್ಕೆ ಬೇಕಾಗಿರುವಂಥದ್ದು ನಿಂಬೆಹಣ್ಣು. ನೋಡಿ, ನಿಂಬೆಹಣ್ಣು ನಮಗೆ ಪೂರ್ತಿಯಾಗಿ ಬೇಕಾಗೋದಿಲ್ಲ, ಆದರೆ ಮೇಲ್ಭಾಗದ ಸಿಪ್ಪೆ ಭಾಗ ಇರುತ್ತಲ್ಲ, ಆ ಸಿಪ್ಪೆಯನ್ನು ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಅದನ್ನು ನಾನು ಸಿಪ್ಪೆ ಭಾಗವನ್ನು ಈ ರೀತಿ ತುರಿದು ತೊಗೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ಸಿಪ್ಪೆಯ ಭಾಗವನ್ನು ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಇದನ್ನು ತುರಿದು ತೊಗೊಳ್ತಾ ಇದ್ದೀನಿ. ತುಂಬ ಇಲಿಗಳು ಪದೇ ಪದೇ ಬರ್ತಾ ಇದೆ ಅಂದರೆ ನಿಂಬೆಹಣ್ಣನ್ನು ನೀವು ಒಮ್ಮೆ ಈ ರೀತಿಯಾಗಿ ಬಳಸಿ ನೋಡಿ. ಅದರ ಜೊತೆಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪೌಡರನ್ನು ತಗೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಅಚ್ಕಾರದ ಪೌಡರನ್ನು ನಾವಿಲ್ಲಿ ಸೇರಿಸ್ಕೊಳ್ತಾ ಇರೋದ್ರಿಂದ ಇಲಿಗಳನ್ನು ಶಾಶ್ವತವಾಗಿ ಮನೆಯಿಂದ ಆಚೆ ಹಾಕಲಿಕ್ಕೆ ಇದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆ ನಂತರ ನಾನಿಲ್ಲಿ ಒಂದು 2 ಕರ್ಪೂರಗಳನ್ನು ತಗೊಳ್ತಾ ಇದ್ದೀನಿ. ಕರ್ಪೂರ ನಾವು ಪ್ರತಿದಿನ ದೇವರಿಗೆ ಅಂತ ಹಚ್ತೀವಲ್ಲ ಅದೇ ಕರ್ಪೂರ, ಅದನ್ನು ನೋಡಿ ಈ ರೀತಿ ನಾನು ಪೌಡರ್ ಮಾಡಿ ತೊಗೊಳ್ತಾ ಇದ್ದೀನಿ, ಕ್ರಷ್ ಮಾಡಿ. ಈ ಒಂದು ಕರ್ಪೂರದ ಸ್ಮೆಲ್ ಏನಿರುತ್ತೆ ತುಂಬ ಗಾಢವಾಗಿರುತ್ತೆ. ಇದನ್ನು ಇಲಿಗಳು ತಿಂದಾಗ ಖಂಡಿತವಾಗ್ಲೂ ಮನೆಯಿಂದ ಆಚೆ ಓಡೋಗುತ್ತವೆ, ಮತ್ತೆ ವಾಪಸ್ ಬರೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ನಾವು ಕರ್ಪೂರ, ರೆಡ್ ಚಿಲ್ಲಿ ಪೌಡರ್ ಮತ್ತು ಏನು ನಿಂಬೆಹಣ್ಣಿನ ಸಿಪ್ಪೆನ ತುರಿದಿಟ್ಕೊಂಡಿದ್ವಲ್ಲ, ಈ 3 ಪದಾರ್ಥಗಳನ್ನು ಒಮ್ಮೆ ಚೆನ್ನಾಗಿ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಗೋಧಿ ಹಿಟ್ಟು. ಒಂದು 2 ಟೀ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿ ಗೋಧಿ ಹಿಟ್ಟಾಗಿರ್ಬೋದು ಅಥವಾ ಅಕ್ಕಿ, ಜೋಳ, ಈ ರೀತಿ ಪದಾರ್ಥಗಳು ಇಲಿಗಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಯಾವುದಿದೆಯೋ ಅದನ್ನು ತೊಗೊಳ್ಳಿ. ಅಕ್ಕಿ ಹಿಟ್ಟು ತೊಗೊಳ್ಬೋದು ಅಥವಾ ರಾಗಿ ಹಿಟ್ಟು ತೊಗೊಳ್ಬೋದು, ಯಾವುದಾದ್ರೂ ತೊಗೊಳ್ಳಿ. ಈ ರೀತಿ ಧಾನ್ಯಗಳ ಹಿಟ್ಟಾದರೆ ಈ ಒಂದು ಇಲಿಗಳಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧದಷ್ಟು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ ತುರಿದ್ಬಿಟ್ಟು.
ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಆಲೂಗಡ್ಡೆ, ಟೊಮೊಟೊ, ಯಾವುದೇ ತರಕಾರಿ ಆಗಿರಲಿ, ತರಕಾರಿಗಳು ಕೂಡ ಇಲಿಗಳು ಪದೇ ಪದೇ ತಿನ್ನಲಿಕ್ಕೆ ಅಂತ ಹೇಳಿ ಬರ್ತಾ ಇರುತ್ತೆ. ಹಾಗಾಗಿ ಯಾವುದೇ ತರಕಾರಿ ಇದೆಯೋ ಅದನ್ನು ನೀರಿನ ಅಂಶ ಇರುವಂಥದ್ದು ಅದನ್ನು ತುರಿದು ಇಲ್ಲಿ ತೊಗೊಳ್ಳಿ. ನಂತರ ಅದನ್ನು ಕಲಿಸ್ಕೊಳ್ಳೋದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟನ್ನು ಸೇರಿಸ್ಬಿಟ್ಟು ಈ ಒಂದು ಹಿಟ್ಟನ್ನು ಕಲಸಿಟ್ಕೊಳ್ಳಿ. ನಂತರ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ನೋಡಿ ಈ ರೀತಿ ಅಗಲ ಮಾಡ್ಕೊಳ್ಬೇಕು. ಅದರಲ್ಲಿ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಈ ಒಂದು ರೆಡ್ ಚಿಲ್ಲಿ ಆಗಿರ್ಬೋದು, ಜೊತೆಗೆ ನಿಂಬೆಹಣ್ಣಿನ ಸಿಪ್ಪೆ, ಕರ್ಪೂರ ಎಲ್ಲ ಹಾಕಿ ಏನು ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ ಪೌಡರು, ಅದನ್ನು ಸ್ವಲ್ಪ ಸ್ವಲ್ಪ ಅದರೊಳಗಡೆ ಇಟ್ಬಿಟ್ಟು ನೋಡಿ ಈ ರೀತಿ ನೀಟಾಗಿ ಅದನ್ನು ಫಿಲ್ ಮಾಡ್ಕೊಳ್ಬೇಕು. ನೀಟಾಗಿ ಮತ್ತೆ ಅದನ್ನು ಕ್ಲೋಸ್ ಮಾಡಿ ಈ ರೀತಿ ಚಿಕ್ಕ ಉಂಡೆ ರೀತಿ ಅದನ್ನು ಮಾಡಿಟ್ಕೊಳ್ಬೇಕು. ಅದೇ ರೀತಿಯಾಗಿ ನಾನು ಎಲ್ಲವನ್ನು ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇದು ನೋಡಲಿಕ್ಕೆ ತುಂಬ ಸುಲಭ ಅನಿಸ್ಬೋದು, ಜೊತೆಗೆ ಇದರಿಂದ ಏನಾಗುತ್ತೆ ಅಂಥೇಳಿ ಅಂದ್ಕೊಳ್ಬೋದು. ಒಮ್ಮೆ ಮಾಡಿ ನೋಡಿ, ಖಂಡಿತವಾಗ್ಲೂ ಒಮ್ಮೆ ಇದನ್ನು ಇಲಿಗಳು ತಿಂದರೆ ಮನೆಯಿಂದ ಆಚೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮತ್ತೆ ಅದು ಬರೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಈ ಒಂದು ರೆಮಿಡಿ ಕೆಲಸ ಮಾಡುತ್ತೆ. ಇದನ್ನು ನಾನು ಟ್ರೈ ಮಾಡಿ ನೋಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಇಲಿಗಳ ಕಾಟ ಇದ್ದರೂ ಕೂಡ ಈ ಒಂದು ರೆಮಿಡಿಯನ್ನು ಒಮ್ಮೆ ಮಾಡಿ ನೋಡಿ, ಇದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನೋಡಿ, ಇದೇ ರೀತಿಯಾಗಿ ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಎಲ್ಲಿಡಬೇಕು ಅಂದರೆ ಇಲಿಗಳು ಹೆಚ್ಚು ಎಲ್ಲಿಂದ ನಿಮಗೆ ಬರುತ್ತೆ ಅನಿಸುತ್ತೋ ಆ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಮೇನ್ ಡೋರಿನ ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಅಂದರೆ ಮೇನ್ ಡೋರ್ ತೆಗೆದಾಗ ಕೆಲವೊಮ್ಮೆ ಇಲಿಗಳು ಒಳಗಡೆ ಬಂದ್ಬಿಡತ್ತೆ. ಹಾಗಾಗಿ ಮೇನ್ ಡೋರು ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಅಲ್ಲಿ ಇಟ್ಕೊಳ್ಳಿ. ನಂತರ ಈ ರೀತಿ ಕಿಟಕಿ ಪಕ್ಕ ನೀವು ಯಾವಾಗಲಾದರೂ ಕಿಟಕಿ ಓಪನ್ ಮಾಡಿದಾಗಲೂ ಕೂಡ ಬರ್ತಾ ಇರತ್ತೆ. ಹಾಗಾಗಿ ಯಾವುದೇ ಒಂದು ಮೇನ್ ಡೋರಿನ ಮುಂದಾಗಿರ್ಬೋದು ಅಥವಾ ಅಡುಗೆ ಮನೆ ರೂಮಿಂದ ಆಗಿರ್ಬೋದು, ಆ ಕಿಟಕಿಯ ಪಕ್ಕದಲ್ಲಿ ಒಂದನ್ನು ಈ ರೀತಿ ಇಟ್ಕೊಳ್ಬೇಕು. ಅದರ ನಂತರ ನೀವು ಈ ರೀತಿ ಅಡುಗೆ ಮನೆಯಲ್ಲಿ, ಆ ನಂತರ ಅಡುಗೆ ಮನೆಯಲ್ಲಿ ನೋಡಿ ಈ ರೀತಿ ಆಹಾರ ಪದಾರ್ಥಗಳು ಇಲಿಗಳಿಗೆ ತಿನ್ನೋದಕ್ಕೆ ಸಿಗುವಂತೆ ನಾವು ಇಟ್ಕೊಳ್ಬಾರ್ದು. ಆಹಾರ ಪದಾರ್ಥಗಳೇನೇ ಇದ್ದರೂ ಎಲ್ಲವನ್ನು ನೀಟಾಗಿ ತೆಗೆದು ನಾವು ಹೊರಗಡೆ ಹಾಕಬೇಕು. ಇಲ್ಲ ನೀಟಾಗಿ ಕವರಲ್ಲಿ ಹಾಕ್ಬಿಟ್ಟು ಅದನ್ನು ಕಟ್ಟಿ ಇಡೋದ್ರಿಂದ ಇಲಿಗಳಿಗೆ ಸಿಗೋದಿಲ್ಲ. ನಾವು ಏನು ಇಲಿಗಳಿಗೆ ಅಂಥೇಳಿ ಮಾಡಿದ್ದೀವಲ್ಲ ಆ ಒಂದು ರೆಮಿಡಿಯನ್ನು ತಿನ್ಕೊಂಡು ಇಲಿಗಳು ಹೋಗುತ್ತವೆ. ಇನ್ನು ಅಡುಗೆ ಮನೆಯಲ್ಲೂ ಕೂಡ ಸಿಂಕ್ ಕೆಳಗಡೆ ಆಗಿರ್ಬೋದು, ಸಿಂಕಿನ ಭಾಗದಲ್ಲಿ, ಅಡುಗೆ ಮನೆ ಗ್ಯಾಸ್ ಸ್ಟವ್ ಹತ್ರ ಕೂಡ ನೀವು ಈ ಒಂದು ಇಲಿಗಳಿಗೆ ತಿನ್ನಲಿಕ್ಕೆ ಅಂತ ಮಾಡಿರೋವಂಥ ಒಂದು ಚಿಕ್ಕ ಚಿಕ್ಕ ಉಂಡೆಗಳೇನಿರುತ್ತೆ ಇದನ್ನು ಇಡೋದ್ರಿಂದ ಆರಾಮಾಗಿ ಇದು ಇಲಿಗಳಿಗೆ ಸಿಗುತ್ತೆ, ತಿಂದ್ಬಿಟ್ಟು ಹೊರಗಡೆ ಹೋಗ್ತವೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಸಿಂಪಲಾಗಿ ಕಾಣ್ಬೋದು, ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿಯ ಇಲಿಗಳ ಕಾಟದಿಂದ ನೀವು ಬೇಸತ್ತು ಹೋಗಿದ್ದರೆ ಅದು ಪರ್ಮನೆಂಟಾಗಿ ಒಂದೊಳ್ಳೆ ಸೊಲ್ಯೂಷನ್ನು ಇದರಿಂದ ಸಿಗುತ್ತೆ. Thank you.